Hello all, welcome back to my channel Desi Vlogs in Germany. So ಇವತ್ತು ಮಂಡೇ ಆಗಿರೋದ್ರಿಂದ ನಾನು ಆಫೀಸ್ಗೆ ಹೋಗಬೇಕಾಯ್ತು. ಸೊ ಟೈಮ್ ಇವಾಗ 9 ಗಂಟೆ, 9:15ಕ್ಕೆ ನಂಗೆ ಟ್ರೈನ್ ಇದೆ. ಸೊ ಹಾಗಾಗಿ ನಾನು ಕಾಯ್ತಾ ಇದ್ದೀನಿ ಟ್ರೈನ್ಗೋಸ್ಕರ. ಸೊ ಟ್ರೈನ್ ಬಂದಿದ್ದಾಯಿತು. ಸೊ ನೆಕ್ಸ್ಟ್ 3 hours journey ಮಾಡಬೇಕು. So one of the beautiful view ನಾನು ಆನ್ the way ಹೋಗುವಾಗ ಇದು ನೋಡಿದೆ. ಇದು ಪೋರ್ಟಾ ವೆಸ್ಟ್ಫಾಲಿಕಾ ಅಂತ ಜಾಗ, ತುಂಬ ಚೆನ್ನಾಗಿದೆ. ಇಲ್ಲಿ ನಾನು ಹೈಕ್ ಕೂಡ ಮಾಡಿದ್ದೀವಿ, ವ್ಲಾಗ್ ಇದೆ, ಬೇಕಂದರೆ ನೀವು ಹೋಗಿ ಚೆಕ್ ಮಾಡಿ ನೋಡಿ, ವ್ಲಾಗ್ ಇಷ್ಟ ಆಗುತ್ತೆ ನಿಮಗೆ. ತುಂಬ ಚೆನ್ನಾಗಿದೆ ಅದು ಪ್ಲೇಸ್ ಕೂಡ. ಸೊ ನಾನು ಫೈನಲಿ ನನ್ನ ಡೆಸ್ಟಿನೇಷನ್ ರೀಚ್ ಆದೆ. ಇದೆ ನನ್ನ ಕಂಪನಿ. ಸೊ ಇವಾಗ ನನಗೆ ಏನಿದ್ರು ಪಟಾಪಟ ಅಂತ ವರ್ಕ್ ಏನೇನೆಲ್ಲ ಕೊಟ್ಟಿದ್ದಾರೆ ಟಾಸ್ಕ್ ಎಲ್ಲ ಮುಗಿಸ್ಕೊಬೇಕು. ಎಷ್ಟು ಕ್ಲೌಡಿ ಇದೆ ನೋಡಿ, ಆಲ್ರೆಡಿ ನಮಗೆ ವಿಂಟರ್ ಸ್ಟಾರ್ಟ್ ಆಯಿತು ಅಂತಲೇ ಹೇಳ್ಬೋದು. ಪಟ ಪಟ ಕೆಲಸ ಮುಗಿಸ್ಕೊಂಡು ನೆಕ್ಸ್ಟ್ ನಮ್ಮ ಬ್ರೇಕ್ಫಾಸ್ಟಿಗೆ ಹೋದ್ವಿ. ಇದು ಬ್ರೇಕ್ಫಾಸ್ಟ್ ಅಂತ ಹೇಳೋಕ್ಕಾಗಲ್ಲ, ಲಂಚು. ಸೊ ನನ್ನ ಫ್ರೆಂಡ್ ಜೊತೆ ಲಂಚ್ ಮುಗಿಸ್ಕೊಂಡೆ.
ಆಫೀಸ್ ಮುಗೀತು. ಸೊ ಇವಾಗ ಮತ್ತೆ 3 ಗಂಟೆ ಜರ್ನಿ ಮಾಡ್ಕೊಂಡು ಹೋಗಬೇಕು. 4:18ಕ್ಕೆ ಟ್ರೈನ್ ಇದೆ. ಸೊ ಇವಾಗ ಸಮಯ 3:40. ರಪ್ಪಂತ ಟ್ರೈನ್ ಕ್ಯಾಚ್ ಮಾಡಿ ಮನೆಗೆ ರೀಚ್ ಆಗಬೇಕು. ಬಹಳ ಸುಸ್ತು. Let's go. Just ಒಂದು ನಿಮಿಷದಲ್ಲಿ ಟ್ರೈನ್ ಮಿಸ್ ಆಯಿತು. ಆ್ಯಂಡ್ ಒಂದು ನಿಮಿಷದಲ್ಲಿ ಟ್ರೈನ್ ಮಿಸ್ ಆಗಿದ್ದಕ್ಕೆ 1 ಅವರ್ ವೆಯ್ಟ್ ಮಾಡಬೇಕಾಯ್ತು DBಲಿ. ಫೈನಲಿ ಟ್ರೈನ್ ಬಂತು. ಈ ನೆಕ್ಸ್ಟ್ 1 ಅವರ್ ಜರ್ನಿ ಮಾಡಬೇಕು. 1 ಅವರ್ ಪ್ಲಸ್ ಇದೆ. ಸೊ ಅಪ್ರಾಕ್ಸಿಮೇಟ್ಲಿ 3 ಅವರ್ ಆಗುತ್ತೆ ಒಂದು ಸೈಡ್ ಹೋಗೋದಕ್ಕೇ. 1 ಅವರ್. ಸೊ 3 ಅವರ್, 3 hour, totally 6 hours travel ಮಾಡಿದ್ವಿ. ಏನು ಮಾಡೋಕ್ಕಾಗಲ್ಲ. ಸೊ ಅಷ್ಟೇ ಕುತ್ಕೊಂಡು ಓದ್ಕೊಂಡೆ 1 ಅವರ್ ಆ ಟೈಮ್ ಗ್ಯಾಪಲ್ಲಿ. ಇನ್ನು ನೆಕ್ಸ್ಟ್ 1 ಅವರ್ ಟೈಮ್ ಇರುತ್ತೆ, ಸೊ ಓದ್ಕೊತೀನಿ. ಹೀಗೆ ನಾನು ಓದೋದು ಹೇಗೆ ಓದ್ತೀನಿ ಅಂದರೆ ಇದೇ ರೀತಿ ಟ್ರಾವೆಲ್ ಮಾಡುವಾಗಲೇ ಓದೋದಕ್ಕಾಗೋದು. ಸೊ ಮನೆಗೆ ಬೇಗ ರೀಚ್ ಆಗೋಣ ವಿತೌಟ್ ಡಿಲೇಸ್.
Germany Transportation system ಬಗ್ಗೆ ನಾವೇನು ಏನಂತಾರೆ ಹೇಳಿ ಕಂಪ್ಲೇಂಟ್ ಮಾಡೋದಕ್ಕಾಗೋದೇ ಇಲ್ಲ. Because ಎಷ್ಟು ಕೊಡೋಕ್ಕಾಗುತ್ತೆ ಅಷ್ಟು ಸೌಕರ್ಯ ಕೊಡ್ತಾ ಇದ್ದಾರೆ. Because company ಕಡೆಯಿಂದನೂ ನಮಗೆ ಸ್ಪಾನ್ಸರ್ ಮಾಡ್ತಾರೆ ಟ್ರಾವೆಲ್ ಕಾಸ್ಟ್ನ. ಮತ್ತು ಎಜುಕೇಷನ್ ಇಲ್ಲಿ ಮಾಡ್ತಾ ಇರೋ ಎಲ್ಲ ಸ್ಟೂಡೆಂಟ್ಸ್ಗೂ ಕೂಡ ಸೆಮ್ ಫೀಸಲ್ಲೇ ಅವ್ರು ತೊಗೊಂಡಿರ್ತಾರೆ, ಸೆಮಿಸ್ಟರ್ ಫೀಸಲ್ಲೇ. ಸೊ ಹಂಗಾಗಿ ನಮಗೆ ಫ್ರೀ ಇರುತ್ತೆ ಡಾಯ್ಚ್ಲ್ಯಾಂಡ್ ಟಿಕೆಟು. ಬಟ್ ಏನಂದರೆ ಸ್ವಲ್ಪ ಮ್ಯಾನೇಜ್ಮೆಂಟ್ ಇನ್ನೂ ಒಂಚೂರು ಚೆನ್ನಾಗಿ ಮಾಡಬೇಕು ಅಷ್ಟೇ. ಇವಾಗ ಒಂದು ಟ್ರೈನ್ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ಬಂದು ನಿಂತಿದೆ, ಜಸ್ಟ್ 2 ನಿಮಿಷದಲ್ಲಿ ಮತ್ತೊಂದು ಪ್ಲ್ಯಾಟ್ಫಾರ್ಮ್ಗೆ ಹೋಗ್ಬೇಕಂದ್ರೆ ತುಂಬ ಕಷ್ಟ. ಇಳಿದು ಹತ್ತಿ ಕನೆಕ್ಷನ್ ಟ್ರೈನ್ನ ಕ್ಯಾಚ್ ಮಾಡೋದು ತುಂಬ ಕಷ್ಟ. ಅಂಥದನ್ನು ಇನ್ನೂ ನೀಟಾಗಿ ಮೇಂಟೈನ್ ಮಾಡಿದ್ರೆ the best ಅಂತ ಹೇಳ್ಬೋದು. ಬೇರೆ ದೇಶಗಳಲ್ಲಿ ಇದೂ ಇಲ್ಲ ಸೌಲಭ್ಯ. ಸೊ ಇಷ್ಟಾದರೂ ಸಿಕ್ಕಿದೆ ಅಂತ ಅಂದ್ಕೊಂಡು ಥ್ಯಾಂಕ್ಫುಲ್ ಆಗಿರಬೇಕು ಅಂತ ಅಂದ್ಕೊತೀನಿ. ಹಂಗಾಗಿ ಜಾಸ್ತಿ ನಾನು ಕೊರಗೋದಕ್ಕೆ ಹೋಗೋದೇ ಇಲ್ಲ, ಸುಮ್ಮನಾಗ್ಬಿಡ್ತೀನಿ. I am happy blessed ಅಂದ್ಕೊಂಡು. ನನಗೆ ಊಟ ಮಾಡುವಾಗ ಏನಾದರೂ ಆ ಕಡೆ ಈ ಕಡೆ ಸೈಡಲ್ಲಿ ಕುರುಕ್ಲಿರಬೇಕು. ಸೊ ಅನ್ನ ರಸಮ್ ಇರೋದ್ರಿಂದ ಮನೇಲಿ ಹಪ್ಪಳ ಇಲ್ಲ. ಸೊ ಹಂಗಾಗಿ ಇಂಡಿಯನ್ ಸ್ಟೋರ್ಗೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಹಪ್ಪಳ ಮಾಡಿಕೊಂಡು ಅನ್ನ ರಸಮ್ ತಿನ್ನೋಣ ಅಂತ. ಸೊ ಮನೆಗೆ ಬಂದ ತಕ್ಷಣ ಇವತ್ತು ಒಂದು ಹೋಲ್ ಡೇ ಸ್ಟ್ರೆಸ್ಫುಲ್ ಆಗಿತ್ತು, ತುಂಬ ಜರ್ನಿ ಕೂಡ ಮಾಡಿರೋದ್ರಿಂದ ಒಳ್ಳೆ ಊಟ ಬೇಕು ಮೈಂಡ್ ರಿಲ್ಯಾಕ್ಸ್ ಆಗೋದಕ್ಕೆ. ಸೊ ನನಗೆ ಇಷ್ಟ ಆಗಿರೋ ಅಂಥ ಫುಡ್ನ ತಿಂತೀನಿ ನಾನು. So cheat day, it's okay. ಎಣ್ಣೆ ಕರ್ದಿರೋ ಅದು ಪದಾರ್ಥ ತಿನ್ನೋದಕ್ಕೆ ಹೋಗ್ತೀನಿ ನಾನು. ಸೊ ಇಂಡಿಯನ್ ಸ್ಟೋರಿಗೆ ಬಂದೆ. ಇದು ಪಾಕಿಸ್ತಾನ್ ಸ್ಟೋರ್, ಇಂಡಿಯನ್ ಸ್ಟೋರ್ ಅಲ್ಲ. ಯೂಶಲಿ ಪಾಕಿಸ್ತಾನ್ ಅವರು ಕೂಡ ಇಲ್ಲಿ ಇಂಡಿಯನ್ ಗ್ರಾಸರೀಸ್ ಎಲ್ಲ ಇಟ್ಕೊಂಡಿರ್ತಾರೆ. ಚೆನ್ನಾಗೇ ಇರುತ್ತೆ. ಬನ್ನಿ ತೋರಿಸ್ತೀನಿ ಏನೇನೆಲ್ಲ ಸೌಲಭ್ಯ ಇದೆ ಅಂತ. ಎಲ್ಲ ಥರ ಇರುತ್ತೆ ನೋಡಿ. ಗೋಧಿ ಹಿಟ್ಟಿದೆ, ಬಿಸ್ಕೆಟ್ಸ್ ಇದೆ, ಪಾರ್ಲೇಜಿ ಬಿಸ್ಕೆಟು ಇರಬೇಕು ನೋಡಿ. ಗುಡ್ಡೆ ಕೂಡ ಇದೆ, ಕ್ರ್ಯಾಚ್ ಹಾಕಿದೆ. ಬಟ್ ಇಷ್ಟೇ ಇಷ್ಟೇ ಎಷ್ಟು ಎಕ್ಸ್ಪೆನ್ಸಿವ್ ಇದೆ ನೋಡಿ. ಇಷ್ಟೇ ಎಷ್ಟು ಚಿಕ್ಕದು, ಬಟ್ ಎಕ್ಸ್ಪೆನ್ಸಿವ್ ಇದೆ. ನನಗೆ ಈ ಬಿಸ್ಕೆಟ್ ತುಂಬ ಇಷ್ಟ ಆಗುತ್ತೆ, ಬಟ್ ತುಂಬ ಎಕ್ಸ್ಪೆನ್ಸಿವ್. ಚಿಕ್ಕ ಪ್ಯಾಕೆಟ್ಗೆ 250 ರೂಪಾಯಿ. ಫ್ರೆಶ್ ಕರಿಬೇವು ಇಟ್ಟಿದ್ದಾರೆ, ಕೊತ್ತಂಬರಿ ಸಣ್ಣದು ಬೇಕಿತ್ತು, ಬಟ್ ಫ್ರೆಶ್ ಇಲ್ಲ. ಮೆಣಸಿನ್ಕಾಯಿ ಇದೆ, ladies finger, bitter gourd my favourite, jalebi, jamun, mixed sweet ಕೂಡ ಇದೆ. ನಾನು ಸದ್ಯಕ್ಕೆ ಜಿಲೇಬಿ ತಗೊಂಡೆ.
ಸಮ್ಮರ್ ಮುಗಿಯೋದಕ್ಕೆ ಬಂತು ಅಂತ ಹೇಳ್ಬೋದು. ಸಿಕ್ಕಾಪಟ್ಟೆ ಚಳಿ ಆಗ್ತಾ ಇದೆ. ಇವತ್ತು ಬೆಳಗ್ಗೆ ಫಾಗಿ ಇತ್ತು ಆ್ಯಂಡ್ 13 ಡಿಗ್ರಿ ಸೆಲ್ಸಿಯಸ್ ಇತ್ತು. ಸೊ ಸ್ವಲ್ಪ ಕೋಲ್ಡ್ ಅಂತಲೇ ಹೇಳ್ಬೋದು. ಪುಣ್ಯಕ್ಕೆ ಜಾಕೆಟ್ ಹಾಕ್ಕೊಂಡೋಗಿದ್ದೆ, ಹಾಗಾಗಿ ಬಚಾವಾದೆ. ಸೊ ಯಾ, ತಗೊಂಡೆ ಗ್ರಾಸರೀಸು, ಮನೆಗೆ ಹೊರಟೆ. ಅಚ್ಚುಕಟ್ಟಾಗಿ ಇವಾಗ ಊಟ ಮಾಡಿ ರೆಸ್ಟ್ ಮಾಡಬೇಕು. ಚೆನ್ನಾಗಿ ಕಾಣ್ತಾ ಇದೆ ಸನ್ಸೆಟ್. ಒಳ್ಳೆ ಒಳ್ಳೆ ಅಪಾರ್ಟ್ಮೆಂಟ್ ಇರುತ್ತೆ ನೋಡಿ ಇಲ್ಲಿ, ಎಷ್ಟು ಚೆನ್ನಾಗಿದೆ ಇದು, ಇಷ್ಟ ಆಯಿತು. ಮನೆ ಹತ್ರನೇ ಇದೆ ಇಂಡಿಯನ್ ಸ್ಟೋರು, ಸೊ ತೊಂದರೆ ಇಲ್ಲ. ಬ್ಯಾನ್ ಆಫ್ ಎದುರುಗಡೆನೇ ಇರೋದ್ರಿಂದ ರಪ್ ಅಂತ ಹೋಗಿ ತೊಗೊಂಡು ಬಂದೆ.
Of the first annual Dunphy Games. Hard pass. Tests of strength. Games of
ಸಮಯ 9 ಗಂಟೆ ಆಗ್ತಾ ಬಂತು. 9 ಗಂಟೆ ಆದರೂ ಕೂಡ ಸನ್ಸೆಟ್ ಆಗ್ತಾ ಇಲ್ಲ. ಇನ್ನೇನು ಸಮ್ಮರ್ ಮುಗಿಯಕ್ಕೆ ಬಂತು, ನಾವು ಬೇಗ ಸನ್ಸೆಟ್ ಆಗೋದನ್ನ ನೋಡ್ಬೋದು. ಸೊ ಯಾ, ಇವಾಗಷ್ಟೇ ನಂದು ಊಟ ಆಯಿತು. ರುಚಿ ರುಚಿಯಾಗಿತ್ತು ಅನ್ನ ರಸಮ್.
Jackson, Mama's here. You told them they were all going to die? No, only Joe, but in a very nice.
ಇವಾಗ ಏನಂದರೆ ಸಮ್ಮರ್ ಸೀಸನ್ ಮುಗಿಯೋಕ್ಕೆ ಬಂತು. ಇವತ್ತು ಬೆಳಗ್ಗೆ ಹೋಗ್ತಾ ಇದ್ದೀನಿ, ಫುಲ್ ಫಾಗಿ ಇತ್ತು. ಮಾರ್ನಿಂಗ್ 6 ಗಂಟೆ ಸಮಯ, ಅರೌಂಡ್ 6 ಓ ಕ್ಲಾಕ್ ಎಕ್ಸಾಕ್ಟ್ ಆಗಿದ್ದ ಟೈಮಲ್ಲಿ ಫುಲ್ ಫಾಗಿ ಇತ್ತು. ಸೊ ಯಾರ್ಯಾರೆಲ್ಲ Germany ಲಿದ್ದೀರಾ ಎಲ್ಲರೂ ದಯವಿಟ್ಟು ಜಾಕೆಟ್ ತೊಗೊಂಡೋಗಿ ಮತ್ತು ಛತ್ರಿನೂ ತೊಗೊಂಡೋಗಿ. 1 ವೀಕಿಂದ ಮಳೆ ಬರ್ತಾ ಇದೆ. ಸೊ ಇಲ್ಲಿ ಮಳೆ ಅಂದರೆ ಒಂಥರ ಕಂಟಿನ್ಯೂಸ್ ಆಗಿ ಬರೋದಿಲ್ಲ, ಉದುರು ಉದುರು ಥರ ಬರುತ್ತೆ, ಡ್ರಿಸ್ಲಿಂಗ್ ಅಂತ ಅನ್ಬೋದು ಅಷ್ಟೇ. ಡ್ರಿಸ್ಲಿಂಗ್ ಹನಿ ಹನಿ ಬಂದುಬಿಡುತ್ತೆ, ಹೋಗ್ಬಿಡುತ್ತೆ. But it's good, well and good. ನೀವು ಛತ್ರಿ ತೊಗೊಂಡೋಗೋದು ಅಥವಾ ಒಂದು ಜಾಕೆಟ್ ಇಟ್ಕೊಂಡಿರೋದು ಯಾವಾಗಲೂ ಒಳ್ಳೆಯದು, because summer ಮುಗಿಯೋಕ್ಕೆ ಬಂತು. ಸೊ ಯಾ, ನಾವು ಇನ್ನು ನಮ್ಮ ವಿಂಟರ್ಗೆ ರೆಡಿ ಆಗಬೇಕು. ಸಿಕ್ಕಾಪಟ್ಟೆ ಚಳಿ. So we should really physically mentally ನಾವು ರೆಡಿ ಆಗಬೇಕು ಈಗ ವಿಂಟರ್ಗೆ ಅಂತಲೇ ಹೇಳ್ಬೋದು ನಾನು. ಸೊ ಯಾ, ತುಂಬ ಚಳಿ ಆಗ್ತಿರುತ್ತೆ. ಇನ್ನೇನಿಲ್ಲ, ನಮಗೆ ಟ್ರೈನ್ಸಲ್ಲೆಲ್ಲ ಹೀಟರ್ ಇರುತ್ತೆ. ನನಗೆ ಸುಮಾರು ಜನ ಕೇಳ್ತಾ ಇರ್ತಾರೆ, ಹೇಗೆ ನೀವು ಕಂಟಿನ್ಯೂಸ್ ಆಗಿ ಕುತ್ಕೊಂಡು ಓದ್ತೀರಾ ಅಂತ. ಸೊ ಇವಾಗ ಯಾರೇ ಆದರೂ ನನ್ನ ಒಂದು ಸಿಚುವೇಷನಲ್ಲಿದ್ದರೆ ಕಂಟಿನ್ಯೂಸ್ ಆಗಿ ಕುತ್ಕೊಂಡು ಓದೇ ಓದ್ತಾರೆ ಅಂತ ಅಂದ್ಕೊತೀನಿ. Because ಇವಾಗ ಎಕ್ಸಾಮ್ಸ್ ಇದೆ, ಆಮೇಲೆ ನೀವು ಕೆಲಸನೂ ಮಾಡಬೇಕು ಅಂತ ಅಂದಾಗ there is no other way. So ನೀವು ಎಲ್ಲಿರ್ತೀರಾ, ಎಲ್ಲಿ ಓಡಾಡ್ತಿರ್ತೀರ, ಅಲ್ಲಿ ಓದಲೇಬೇಕು. ಸೊ ಹಾಗಾಗಿ ಯಾರೇ ನನ್ನ ಪರಿಸ್ಥಿತಿಯಲ್ಲಿದ್ದರೂ ಕೂಡ ಅವರು ಕಂಟಿನ್ಯೂಸ್ ಆಗಿ ಓದೇ ಓದ್ತಾರೆ ಟೈಮ್ ಸಿಕ್ಕಿದಾಗ ಅಂತ ಹೇಳ್ತೀನಿ. ಸೊ ಇನ್ನೊಂದು ವೀಕಲ್ಲಿ ನನಗೆ ಎಕ್ಸಾಮ್ ಇದೆ ಅಂದಾಗ ನಾನು ಕುತ್ಕೊಂಡು ಓದಲೇಬೇಕು. So wherever I go, wherever I am, ಎಲ್ಲೆಲ್ಲೆಲ್ಲ free time ಸಿಗುತ್ತೆ ಅಲ್ಲಿ ಓದೇ ಓದಬೇಕು. ಸೊ ಯಾ, ಹಾಗಾಗಿ ನಾನು ಎಲ್ಲೆಲ್ಲಿ ಟೈಮ್ ಸಿಗುತ್ತೆ ಅಲ್ಲಿ ಓದ್ಕೊತೀನಿ. ಆಮೇಲೆ ಸ್ಯಾಟರ್ಡೇ ಸಂಡೇ ನಂಗೆ ಫುಲ್ ಡೇ ಟೈಮ್ ಇರೋದ್ರಿಂದ ಆದಷ್ಟು ನಾನು 6 ಅವರ್ಸ್ ಆದರೂ ಸ್ಪೆಂಡ್ ಮಾಡ್ತೀನಿ ಓದೋದಕ್ಕೆ. ಸೊ ಈ ಥರ ಇರುತ್ತೆ. ಒಂದಿನ ಬೇಕಂದರೆ ನಾನು ವ್ಲಾಗ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಇರುತ್ತೆ ನನ್ನ ಒಂದು ರೂಟೀನ್, ನನಗೆ ಆಫೀಸ್ ಇಲ್ಲದ ಟೈಮಲ್ಲಿ ನಾನು ಹೇಗೆ ನನ್ನ ಸ್ಟಡೀಸ್ನ ಸೆಗ್ರಿಗೇಟ್ ಮಾಡಿಕೊಂಡು ಓದ್ತೀನಿ ಅಂತ.
So ಇದಾಗಿತ್ತು ನನ್ನ ದಿನಚರಿ. ಸೊ ಬೆಳಗ್ಗೆ 6 ಗಂಟೆಗೆ ಬಿಡ್ತೀನಿ, 9 ಗಂಟೆಗೆಲ್ಲ ರೀಚ್ ಆಗ್ತೀನಿ, ಆಫೀಸ್ ವರ್ಕ್ ಮುಗಿಯುತ್ತೆ, ಮತ್ತೆ ಅದೇ ಟ್ರಾವೆಲಿಂಗ್ ಮಾಡ್ತೀನಿ, ಬರ್ತೀನಿ, ತಿಂತೀನಿ, ಸ್ವಲ್ಪ ಹೊತ್ತು ಓದ್ಕೊಳ್ತೀನಿ, ಮಲ್ಕೊತೀನಿ. ಸೊ ಇದಾಗಿರುತ್ತೆ ನನ್ನ ಒಂದು ರೂಟೀನ್ ಆಫೀಸಲ್ಲಿದ್ದಾಗ. ಸೊ ಏನಾದರೂ ಈ ವ್ಲಾಗಿಂದ ನಿಮಗೆ ಇನ್ಸ್ಪೈರ್ ಆಗಿತ್ತು ಅಂದರೆ it's really good. And hopefully ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ tata, bye bye, take care friends.